ಮಹತೋಬಾರ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ, ಶ್ರೀ ಕ್ಷೇತ್ರ ಇಟಲ. ಈ ದೇವಸ್ಥಾನ ಸುಮಾರು ಎಂಟುನೂರು ವರ್ಷಗಳಿಗಿಂತಲೂ ಹೆಚ್ಚಿನ ಇತಿಹಾಸವನ್ನು ಹೊಂದಿರುವಂತಹ ದೇವಸ್ಥಾನ. ಕೊನ್ನಾರ ಮಾಗಣೆಯ ಈ ದೇವಸ್ಥಾನಕ್ಕೆ ಪಣಪಿಲ ಅರಮನೆಯ ಆಡಳಿತದಲ್ಲಿ ನಡೆದುಕೊಂಡು ಬರ್ತಾ ಇದೆ. ಈ ದೇವಸ್ಥಾನವು ಕಳೆದ ಮೂರು ವರ್ಷಗಳ ಹಿಂದೆ ಮಾಗಣೆಯವರು ಎಲ್ಲ ಗುತ್ತು ಬರ್ಕೆಯವರು, ಅರಮನೆಯವರು, ಹಾಗೆ ಊರ ಊರಿನ ಭಕ್ತರು ಎಲ್ಲ ಸೇರಿಕೊಂಡು ನಮ್ಮ ಯಶೋವರ್ಮರ ನೇತೃತ್ವದಲ್ಲಿ ಸಭೆಗಳನ್ನು ಮಾಡಿ, ನಿರಂತರ ಸಭೆಗಳನ್ನು ಮಾಡಿ ಜೀರ್ಣೋದ್ಧಾರ ಮಾಡಬೇಕು ಅನ್ನುವಂತಹ ಚಿಂತನೆಯಲ್ಲಿ ಜೀರ್ಣೋದ್ಧಾರಕ್ಕೆ ಮುಂದಡಿಯಿಟ್ಟು ನಮ್ಮ ಜ್ಯೋತಿಷ್ಯರಲ್ಲಿ ಪ್ರಶ್ನಾ ವಿಮ ಚಿಂತನೆಗಳನ್ನು ಮಾಡಿ ಮತ್ತು ಅದಕ್ಕೆ ಒಂದು ರೂಪುರೇಷೆಯನ್ನು ಕೊಟ್ಟು ಮೂರು ವರ್ಷಗಳ ಹಿಂದೆ ಜೀರ್ಣೋದ್ಧಾರ ಕೆಲಸಕ್ಕೆ ನಾವು ಇಳಿದಿದ್ದೇವೆ. ಈ ಸ್ಥಳದಲ್ಲಿ ಹೇಗೆ ಹೇಳಿದರೆ, ಇಲ್ಲಿ ಬೆಟ್ಟದ ಮಧ್ಯೆ ಇರುವಂಥದ್ದು, ಬೆಟ್ಟದಿಂದ ಬೆಟ್ಟದ ಕೆಳಗೆ ಇರುವಂಥದ್ದು, ಸುತ್ತಲೂ ನೀರು, ದೇವಸ್ಥಾನದ ಮುಂಭಾಗದಲ್ಲಿ ಕಲ್ಲಿನ ಬಂಡೆ. ಹಾಗೆಯೇ ಇಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಬೇಕಿದ್ರೆ ಜಾಗದ ಅಡಚಣೆ ಜಾ ಇತ್ತು, ಜಾಗ ಇರಲಿಲ್ಲ. ಒಂದು ಒಳ್ಳೆಯ ಅಗಲ ಅಗಲವಾದಂತಹ ವಿಸ್ತಾರವಾದಂತಹ ಒಂದು ಜಾಗ ಇರಲಿಲ್ಲ. ಈ ಎಲ್ಲ ಸಮಸ್ಯೆಗಳ ಮಧ್ಯೆ ನಾವು ಜೀರ್ಣೋದ್ಧಾರಕ್ಕೆ ಇಳಿದಿದ್ದೆವು. ಮೊದಲು ಗರ್ಭಗುಡಿ ಹಾಗೂ ಒಂದು ಸಣ್ಣ ಸುತ್ತುಪೌಳಿ ಇತ್ತು ಮೊದಲು. ಆದರೆ ಈಗ ಆ ನಂತರ ನಾವು ಜೀರ್ಣೋದ್ಧಾರ ಜೀರ್ಣೋದ್ಧಾರಕ್ಕೆ ಇಳಿದ ಮೇಲೆ ಮೊದಲನೇ ಬಾರಿಗೆ ನಮಗೆ ದೊಡ್ಡ ಕೆಲಸ ಇದ್ದದ್ದೇ ಬಂಡೆಗಳನ್ನು ತೆಗೆಯುವಂಥದ್ದು. ಒಂದು ಎರಡು ಸಾವಿರ ಸ್ಕ್ವೇರ್ ಫೀಟ್ ಅಷ್ಟು ಒಂದು ಅಳತೆಯ ಬಂಡೆಗಳನ್ನು, ಬಂಡೆಯ ಜಾಗವನ್ನು ಒಂದು ವಿಸ್ತಾರವಾಗಿ ಮಾಡಬೇಕಾಗಿತ್ತು. ಅದಕ್ಕೆ ಸುಮಾರು ಎಂಬತ್ತು ಲಕ್ಷಕ್ಕಿಂತ ಜಾಸ್ತಿ ನಮಗೆ ಆ ಖರ್ಚು ಬಂತು. ಆ ಕೆಲಸದಲ್ಲೇ ಒಂದು ಒಂದೂವರೆ ವರ್ಷ ನಮಗೆ ಹಿಡಿಯಿತು. ಹಾಗೆಯೇ ಇನ್ನೊಂದು ಸಮಸ್ಯೆ ಹೇಳಿದರೆ ಇಲ್ಲಿ ನೀರಿನ ಜಾಗ ಮೊದಲಿಂದಲೂ ಇಲ್ಲಿ ನೀರಿನ ಒಂದು ಪಾವಿತ್ರ್ಯತೆಯನ್ನು ಉಳಿಸಬೇಕಿತ್ತು. ಹಾಗೆಯೇ ಮೂಲ ಏನು ಈಶ್ವರನ ಲಿಂಗ ಇತ್ತು, ಹಾಗೆಯೇ ಗಣಪತಿಯ ಒಂದು ಮೂರ್ತಿ ಏನಿತ್ತು ಅದನ್ನು ಅಲ್ಲಿ ಚೂರು ವ್ಯತ್ಯಾಸ ಬಾರದ ಹಾಗೆ ನಾವು ಮಾಡಬೇಕಾಗಿತ್ತು. ಹಾಗಾಗಿ ಈಶ್ವರ ಲಿಂಗ ಇರುವಲ್ಲಿ ನಾವು ಅದನ್ನು ತೆಗೆಯದೆ ಅಲ್ಲಿಗೆ ನಾವೊಂದು ಪಂಜರ ಅನ್ನುವಂಥದ್ದನ್ನು ಮಾಡಿ ಉಳಿದ ಭಾಗವನ್ನು ಎಲ್ಲ ನಾವು ಬದಲಾವಣೆ, ಅಂದರೆ ಗರ್ಭಗುಡಿಯ ಕಟ್ಟಡ ಇರ್ಬೋದು, ಸುತ್ತುಪೌಳಿಯ ಕಟ್ಟಡ ಇರ್ಬೋದು, ಇದನ್ನೆಲ್ಲ ಮತ್ತೆ ನಾವು ಮಾಡಿದ್ವಿ. ಹಾಗೆಯೇ ಆ ನೀರಿನ ಒಂದು ಸುತ್ತಲೂ, ಈಶ್ವರನ ಗರ್ಭಗುಡಿಯ ಸುತ್ತಲೂ ನೀರಿನ ಹರಿವಿತ್ತು, ಅದಕ್ಕೂ ಏನೂ ಆಗದ ಹಾಗೆ, ಅಲ್ಲಿಯೂ ಕೂಡ ವ್ಯತ್ಯಾಸ ಬಾರದ ಹಾಗೆ. ಹಾಗೇನೆ ಮುಂಭಾಗದಲ್ಲಿ ಇರುವಂತಹ ನಾಗನ ಒಂದು ಜಾಗ ಇರಬಹುದು, ಅಲ್ಲಿ ಕೂಡ ನೀರಿನ ಹರಿವಿತ್ತು, ಅದನ್ನು ಕೂಡ ಏನೂ ಆಗದ ಹಾಗೆ.
ಒಟ್ಟು ಎರಡು ಮೂರು ಕಡೆಗಳಲ್ಲಿ ಮೊದಲಿಂದಲೇ ಒಂದು ನೀರಿನ ಹರಿವು ಮಾಡಿದ್ರು. ಅಂದ್ರೆ ಒಂದು ತೋಡಿನ ರೀತಿ ಮೊದಲು ಯಾವುದೋ ಕಾಲದಲ್ಲಿ ಮಾಡಿಟ್ಟದಿತ್ತು, ಅದನ್ನು ಕೂಡ ಏನೋ ವ್ಯತ್ಯಾಸ ಆಗದ ಹಾಗೆ ಅದಕ್ಕೂ ಕೂಡ ನೀರಿನ ಹರಿವಿಗೆ ಒಳ್ಳೆಯ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟು, ಹಾಗೇನೆ ಇಲ್ಲಿ ವಿಸ್ ಒಂದು ಜ ಅಗಲವಾದಂತಹ ವಿಸ್ತಾರವಾದಂತಹ ಒಂದು ಜಾಗವನ್ನ ಮಾಡಬೇಕು, ಅದನ್ನು ಕೂಡ ಮಣ್ಣನ್ನ ತೆಗೆದು ಇನ್ನೊಂದು ಬದಿಯಲ್ಲಿ ತುಂಬಿಸಿ ಒಳ್ಳೆಯ ವಿಸ್ತಾರವಾದಂತಹ ಒಂದು ಆ ಜಾಗವನ್ನ ಸಮತಟ್ಟು ಮಾಡುವಂಥದ್ದು ಕೆಲಸ ಕೂಡ ಮಾಡಿದ್ವಿ. ಆ ನಂತರ ನಾವು ದೇವರ ಗರ್ಭಗುಡಿ ದೇವರ ಗರ್ಭಗುಡಿಯನ್ನ ಧರ್ಮೋತ್ಥಾನ ಟ್ರಸ್ಟ್ನವರ ಮುಖಾಂತರ, ಪಣಪಿಲ ಅರಮನೆಯವರು ಧರ್ಮೋತ್ಥಾನ ಟ್ರಸ್ಟ್ನವರ ಮುಖಾಂತರ ಮಾತನಾಡಿ ದೇವರ ಗರ್ಭಗುಡಿಯನ್ನು ಅವರ ಮುಖಾಂತರ ಪೂರ್ಣ ಪ್ರಮಾಣದಲ್ಲಿ ಮಾಡುವಂಥದ್ದು ಕೆಲಸ ಕಾರ್ಯಗಳನ್ನ ಮಾಡಿದ್ವಿ. ಅದರಲ್ಲಿ ಹಾಗೇನೆ ಅದರಲ್ಲಿ ಕೂಡ ಹಾಗೇನೆ ಮೇಲ್ಭಾಗದಲ್ಲಿ ತಾಮ್ರವನ್ನ ಮುಚ್ಚುವಂಥದ್ದು ಕೆಲಸವನ್ನ ಮಾಡಲಾಯಿತು. ಹಾಗೇನೆ ಅದಕ್ಕೆ ಕೆಳಭಾಗದಲ್ಲಿ ಕಲ್ಲಿನ ಶಿಲಾಮಯವನ್ನ ಮಾಡಿದ್ವಿ. ಈ ಎಲ್ಲ ಕೆಲಸ ಕಾರ್ಯಗಳ ಜೊತೆಯಲ್ಲಿ ಮುಂಭಾಗದಲ್ಲಿ ಒಂದು ತೀರ್ಥಬಾವಿ ಅಂತ ಇತ್ತು. ದೇವರಿಗೆ ಅಭಿಷೇಕ ಮಾಡೋದು ಆ ಬಾವಿಯಿಂದ. ಆ ತೀರ್ಥ ಬಾವಿಯನ್ನು ಕೂಡ ಅದೇ ತರ ಇಡಬೇಕಾಗಿತ್ತು. ನಾವು ಇಲ್ಲಿ ಜೀರ್ಣೋದ್ಧಾರ ಮಾಡುವ ಅದಕ್ಕೆ ಏನು ಸಮಸ್ಯೆ ಬಾರದ ಹಾಗೆ ಇಟ್ಟುಕೊಳ್ಳುವಂಥದ್ದು ಕೂಡ ಅಷ್ಟೇ ಪ್ರಾಮುಖ್ಯ ಇತ್ತು. ಅದು ಕೂಡ ಈಗಲೂ ಹಾಗೇ ಇದೆ. ಹಾಗೇನೆ ಆನೆಕಲ್ಲು ಆನೆಕಲ್ಲು ಆನೆ ಕಲ್ಲಾದದ್ದು ಅನ್ನುವಂಥದ್ದು ಪ್ರತೀತಿ ಇದೆ. ಅಲ್ಲಿಗೂ ಕೂಡ ಏನೂ ಸಮಸ್ಯೆ ಬಾರದ ಹಾಗೆ ಅದನ್ನು ಕೂಡ ಹಾಗೇನೆ ಇಟ್ಟುಕೊಳ್ಳುವಂಥದ್ದನ್ನ ಮಾಡಿದ್ವಿ. ಅದೇ ರೀತಿ ನೆಲ್ಲಿಕಾಯಿ ಮರ, ಯಾವಾಗ ಆ ಇಟ್ಟ ಇಟ್ಟಲ ಎಲೆಯ ಮೇಲೆ ಇಟ್ಟೆವು ಗಿಡ, ಅದರ ಎಲೆಯ ಮೇಲೆ ಶಿವಲಿಂಗವನ್ನು ಇಟ್ಟು ಆವಾಗ ಆ ಪ್ರತಿಷ್ಠಾಪನೆ ಮಾಡಿದಾಗ ಆನೆ ಕಲ್ಲಾಯಿತು ಅನ್ನುವಂಥದ್ದು ಒಂದು ಪ್ರತೀತಿ ಇದೆ. ಹಾಗೇನೆ ಆ ಆನೆಯನ್ನ ನೆಲ್ಲಿಕಾಯಿ ಮರಕ್ಕೆ ಕಟ್ಟಿತ್ತು ಅನ್ನುವಂಥದ್ದು ಒಂದು ಪ್ರತೀತಿ ಇದೆ. ಆ ನೆಲ್ಲಿಕಾಯಿ ಮರವನ್ನ ಒಂದು ಸಂದರ್ಭದಲ್ಲಿ ಒಳಗಡೆಯಿಂದ ತೆಗೆದರೂ ಕೂಡ ಆ ನೆಲ್ಲಿಕಾಯಿ ಮರದ ಬೇರಿನಿಂದ ಆನೆಕಲ್ಲಿನ ಇನ್ನೊಂದು ಬದಿಯಲ್ಲಿ ಮೂಡಿ ಬಂದಿದೆ. ಆ ನೆಲ್ಲಿಕಾಯಿ ಮರ ಈಗ ಸ್ವಲ್ಪ ದೊಡ್ಡದಾಗಿದೆ, ಚೆನ್ನಾಗಿದೆ. ಹಾಗೆ ಇದು ಇದನ್ನು ಕೂಡ ಏನೂ ಆಗದ ಹಾಗೆ ನೆಲ್ಲಿಕಾಯಿ ಮರವೂ ಕೂಡ ಅದೇ ರೀತಿಯಲ್ಲಿ ಇರುವ ಹಾಗೆ ನೋಡ್ಕೊಂಡಿದ್ದೇವೆ. ಹಾಗೇನೆ ಗಣಪತಿಯಲ್ಲಿ ನೀರು ಬೀಳುವಂಥದ್ದು, ಗಣಪತಿಯ ಜಾಗವನ್ನು ಕೂಡ ಇನ್ನೂ ವ್ಯತ್ಯಾಸ ಬಾರದ ಹಾಗೆ ಹೇಗಿತ್ತು ಅದೇ ರೀತಿಯಲ್ಲಿ ನಾವು ಇಟ್ಟಿದ್ದೇವೆ. ಹಾಗೆ ಗಣಪತಿಯ ಮುಂಭಾಗಕ್ಕೂ ಕೂಡ ಒಂದು ಒಳ್ಳೆಯ ದ್ವಾರದ ರೀತಿ ಮಾಡಿ ಅದಕ್ಕೆ ಒಂದು ಮೇಲ್ಭಾಗದಲ್ಲಿ ಒಂದು ಆ ತಾಮ್ರದ ಹೊದಿಕೆ ಮಾಡುವಂಥದ್ದನ್ನು ಕೂಡ ಮಾಡ್ತಾ ಇದ್ದೇವೆ. ಹಾಗೇನೆ ಶಿಲಾಮಯ ಒಂದು ಸುತ್ತುಪೌಳಿಯನ್ನ ಕೂಡ ಮಾಡಿದ್ದೇವೆ. ಅದರ ಮುಂದೆ ಮುಂಭಾಗ ಒಂದು ಗೋಪುರ ಕೂಡ ಶಿಲಾಮಯವಾಗಿ ಮಾಡಿದ್ದೇವೆ. ಅದರ ಒಳಗಡೆಯಲ್ಲಿ ಕರ್ಣಮುಚ್ಚಿಗೆಯ ಕೆತ್ತನೆಗಳನ್ನ ಮಾಡಿದ್ದೇವೆ. ಹಾಗೇನೆ ಗರ್ಭಗುಡಿಯಲ್ಲಿ ಕೂಡ ಒಂದು ಆ ತೀರ್ಥ ಮಂಟಪ ಮಾಡಿದ್ದೇವೆ. ಗರ್ಭಗುಡಿಯಲ್ಲಿ ಶಿಖರವನ್ನ ಕೂಡ ಮಾಡಿದ್ದೇವೆ. ಹಾಗೇನೆ ಮುಂಭಾಗದ ಗೋಪುರ ಕೂಡ ಒಳ್ಳೆಯ ರೀತಿಯಲ್ಲಿ ಈಗ ಆಗ್ತಾ ಇದೆ. ಹಾಗೆ ಆನೆಕಲ್ಲಿನ ಮೇಲೆ ಒಂದು ವಸಂತ ಮಂಟಪವನ್ನ ಕೂಡ ಮಾಡ್ತಾ ಇದ್ದೇವೆ. ಗರ್ಭಗುಡಿಯ ಕೀರ್ತಿಮುಖ ಮುಂಭಾಗದಲ್ಲಿ ಒಂದು ಕೀರ್ತಿಮುಖ ಮಾಡ್ತಾ ಇದ್ದೇವೆ. ಹಾಗೇನೆ ದೈವಗಳದ್ದು ಇಲ್ಲಿ ನಾಲ್ಕು ದೈವಗಳದ್ದು ರಕ್ತೇಶ್ವರಿ, ಜುಮಾದಿ, ಪಂಜುರ್ಲಿ ಹಾಗೂ ಕಲ್ಕುಡ, ಈ ನಾಲ್ಕು ದೈವಗಳ ಕೂಡ ಒಂದು ಸ್ಥಾನವನ್ನ ಮಾಡ್ತಾ ಇದ್ದೀವಿ. ಅದು ಕೂಡ ಒಳ್ಳೆಯ ರೀತಿಯಲ್ಲಿ ಅದು ಕಲ್ಲಿನ ಶಿಲಾಮಯವನ್ನ ಮಾಡಿ ಅದರ ಮೇಲ್ಗಡೆ ಆ ನಮ್ಮ ಹಿತ್ತಾಳೆಯಿಂದ ಅದಕ್ಕೆ ಆ ಮಾಡನ್ನು ಮಾಡುವಂಥದ್ದು ಕೂಡ ಕೆಲಸ ಆಗ್ತಾ ಇದೆ. ಎಲ್ಲ ಕೆಲಸ ಕಾರ್ಯಗಳು ಜೀರ್ಣೋದ್ಧಾರದ ಹಂತದ ಕೆಲಸ ಕಾರ್ಯಗಳೆಲ್ಲ ಒಂದು ಹಂತದಲ್ಲಿ ಆಗಿ ಒಂದು ಕಲ್ಲಿನ ಮೇಲೆ ಒಂದು ಶಿವನ ಮೂರ್ತಿಯನ್ನ ಕೂಡ ಸಿಮೆಂಟಿನ ಆಕೃತಿಯಲ್ಲಿ ಒಂದು ಈಶ್ವರನ ಮೂರ್ತಿಯನ್ನು ಕೂಡ ಮಾಡ್ತಾ ಇದ್ದೇವೆ. ಹಾಗೇನೆ ವಸಂತ ಮಂಟಪ ಆನೆಕಲ್ಲಿನ ಮೇಲೆ ಆಗ್ತಾ ಇದೆ. ಹಾಗೆ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಎಲ್ಲಾ ರೀತಿಯ ವ್ಯವಸ್ಥೆಗಳು, ಮೂಲಭೂತ ವ್ಯವಸ್ಥೆಗಳು ಬೇಕು ಅನ್ನುವ ದೃಷ್ಟಿಯಿಂದ ಆ ಒಂದು ಶೌಚಾಗ್ರಹವನ್ನ ಒಳ್ಳೆಯ ವ್ಯವಸ್ಥಿತ ರೀತಿಯಲ್ಲಿ ಒಂದು ಶೌಚಾಗ್ರಹವನ್ನ ಕೂಡ ಮಾಡ್ತಾ ಇದ್ದೇವೆ. ನಾಡಿದ್ದು ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಆ ಸಂದ ಸಮಸ್ಯೆಗಳು ಬರಬಾರದು ಅನ್ನೋ ದೃಷ್ಟಿಯಲ್ಲಿ ಮಹಿಳೆಯರಿಗೆ ಬೇರೆನೆ, ಹಾಗೇನೆ ನಮ್ಮ ಪುರುಷರಿಗೆ ಬೇರೆನೆ ವ್ಯವಸ್ಥೆಗಳನ್ನ ಶೌಚಾಲಯ ಮಾಡ್ತಾ ಇದ್ದೇವೆ. ಹಾಗೇನೆ ಇಲ್ಲಿ ಬಂದ್ರೆ ಒಂದು ಸಣ್ಣ ಮಟ್ಟಿನ ಮೀಟಿಂಗ್ ವ್ಯವಸ್ಥೆ ಆಗುವ ಹಾಗೆ ಮೀಟಿಂಗ್ ಹಾಲನ್ನು ಕೂಡ ಮಾಡ್ತಾ ಇದ್ದೇವೆ. ಅರ್ಚಕರಿಗೆ ಒಂದು ಬೇರೆನೆ ಒಂದು ಕೊಠಡಿಯನ್ನ ಮಾಡ್ತಾ ಇದ್ದೇವೆ. ಆಡಳಿತ ಕಚೇರಿಗೆ ಇನ್ನೊಂದು ಕೊಠಡಿಯನ್ನ ಮಾಡ್ತಾ ಇದ್ದೇವೆ. ಎಲ್ಲ ಕೆಲಸ ಕಾರ್ಯಗಳು ಆಗಿ ಈಗ ಒಂದು ಹಂತಕ್ಕೆ ಬ್ರಹ್ಮಕಲಶದ ಹತ್ತಿರ ದಿನಾಂಕ ನಿಗದಿಯಾಗಿದೆ. ಇನ್ನೇನು ಸ್ವಲ್ಪ ದಿವಸದಲ್ಲಿ ಬ್ರಹ್ಮಕಲಶ ಆ ಪ್ರಾರಂಭ ಆಗ್ಲಿಕ್ಕಿದೆ. ಇಪ್ಪತ್ತ್ ಮೂರರ ನಂತರ ಏಪ್ರಿಲ್ ಇಪ್ಪತ್ತ್ ಮೂರನೇ ತಾರೀಕಿನಿಂದ ಬ್ರಹ್ಮಕಲಶದ ಕೆಲಸ ಕಾರ್ಯಗಳು ಪ್ರಾರಂಭ ಆಗ್ಲಿಕ್ಕಿದೆ. ಹಾಗೇನೆ ಆ ಬ್ರಹ್ಮಕಲಶ ಆ ಸಂದರ್ಭದಲ್ಲಿ ಇಪ್ಪತ್ತ ಮೂರರಿಂದ ಏನು ಪ್ರಾರಂಭ ಆಗ್ತದ ಆ ಬ್ರಹ್ಮಕಲಶ ಸಂದರ್ಭದಲ್ಲಿ ಆಗುವಂತ ಎಲ್ಲ ಕೆಲಸ ಕಾರ್ಯಗಳನ್ನ ನಮ್ಮ ಇಲ್ಲಿಯ ತಂತ್ರಿಗಳಾದಂತ ಕೆ ನರಸಿಂಹ ತಂತ್ರಿ ಇವರ ಮುತುವರ್ಜಿಯಲ್ಲಿ ಅವ ಇವರ ಆ ಒಂದು ಮುತುವರ್ಜಿಯಲ್ಲಿ ಕೆಲಸ ಕಾರ್ಯ ನಡೀಲಿಕ್ಕಿದೆ. ಹಾಗೇನೆ ಅರ್ಚಕರಾದ ನಮ್ಮ ಅಸ್ರಣ್ಣರಾದ ನಾಗರಾಜ್ ಭಟ್ ಇವರ ಒಂದು ನೇತೃತ್ವದಲ್ಲಿ ಎಲ್ಲದ ವೈದಿಕ ಕೆಲಸ ಕಾರ್ಯಗಳು ನಡೀಲಿಕ್ಕಿದೆ. ಹಾಗೇನೆ ಇಪ್ಪತ್ತ್ ಮೂರರಿಂದ ಪ್ರಾರಂಭ ಆದದ್ದು ಇಪ್ಪತ್ತ ಐದನೇ ತಾರೀಕಿಗೆ ದೈವಗಳ ಪ್ರತಿಷ್ಠೆ ಆಗ್ಲಿಕ್ಕಿದೆ. ಇಪ್ಪತ್ತ ಏಳನೇ ತಾರೀಕಿಗೆ ಒಳ್ಳೆಯ ಒಂದು ಬಹ ಒಂದು ಬೃಹತ್ ಮೆರವಣಿಗೆ ಮುಖಾಂತರ ಹಸಿರು ಹೊರೆಕಾಣಿಕೆ ಮೆರವಣಿಗೆ ಆಗ್ಲಿಕ್ಕಿದೆ. ನಮ್ಮದು ಇಲ್ಲಿ ಅಳಿಯೂರಿನ ಶಾಲಾ ಮೈದಾನದಿಂದ ಪ್ರಾರಂಭ ಆಗಿ ಇಲ್ಲಿಗೆ ಮೆರವಣಿಗೆ ಬರ್ಲಿಕ್ಕಿದೆ. ಆ ದಿವಸ ಆ ಕಾರ್ಯಕ್ರಮವನ್ನ ನಮ್ಮ ಮಾಣಿಲ ಮಾಣಿಲ ಸ್ವಾಮೀಜಿಯವರು, ಮೋಹನ್ ದಾಸ ಪರಮಹಂಸ ಸ್ವಾಮೀಜಿಯವರು ಅಲ್ಲಿ ಅದಕ್ಕೆ ಚಾಲನೆ ಕೊಡ್ಲಿಕ್ಕಿದ್ದಾರೆ. ಅಲ್ಲಿಂದ ನಮ್ಮ ಈ ಕಾರ್ಯಕ್ರಮ ಪ್ರಾರಂಭ ಆಗ್ಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಅದಾನಿ ಸಂಸ್ಥೆಯ ಶ್ರೀ ಕಿಶೋರ್ ಆಳ್ವ ಇವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಎಲ್ಲ ಆ ಕಾರ್ಯಕ್ರಮಗಳು ಮೆರವಣಿಗೆಯ ಮುಖಾಂತರ ಆ ಇಲ್ಲಿಗೆ ಬರ್ಲಿಕ್ಕಿದೆ. ಒಂದು ಬಹಳ ದೊಡ್ಡ ಸಂಖ್ಯೆಯ ಜನರು ಅವತ್ತು ಭಕ್ತಾದಿಗಳು ಬರ್ಲಿಕ್ಕಿದ್ದಾರೆ. ಹಾಗೆ ಎಲ್ಲ ಕಾರ್ಯಕ್ರಮಗಳ ಇಪ್ಪತ್ತೇಳನೇ ಕಾರ್ಯಕ್ರಮದ ತಾರೀಕಿನಿಂದ ಪ್ರಾರಂಭ ಆಗಿ ಇಪ್ಪತ್ತ ಎಂಟಕ್ಕೆ ಕೂಡ ಕಾರ್ಯಕ್ರಮಗಳಿದೆ. ಇಪ್ಪತ್ತೆಂಟಕ್ಕೆ ಇಲ್ಲಿ ಯಕ್ಷಗಾನ ಕಾರ್ಯಕ್ರಮ ಇದೆ ರಾತ್ರಿ. ಹಾಗೇನೆ ಇಪ್ಪತ್ತೊಂಬತ್ತನೇ ತಾರೀಕು ಕೂಡ ಒಂದು ಒಳ್ಳೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಇಟ್ಕೊಂಡಿದ್ದೇವೆ. ಹಾಗೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ಇದೆ. ಮೂವತ್ತನೇ ತಾರೀಕಿಗೆ ದೇವರ ಪ್ರತಿಷ್ಠೆ ಇದೆ. ಶ್ರೀ ಸೋಮನಾಥೇಶ್ವರ ಹಾಗೇನೆ ಮಹಿಷಮರ್ದಿನಿ ಶ್ರೀ ಮಹಾಗಣಪತಿ ಮೂರೂ ದೇವರ ಪ್ರತಿಷ್ಠೆ ಮೂವತ್ತನೇ ತಾರೀಕಿನಂದು ನಡೀಲಿಕ್ಕಿದೆ. ಆ ದಿವಸ ನಮ್ಮ ಹೇಮಾವತಿ ಅಮ್ಮನವರು, ಶ್ರೀ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೇಮಾವತಿ ಅಮ್ಮನವರು ಅವತ್ತು ಭಾಗವಹಿಸಲಿಕ್ಕಿದ್ದಾರೆ. ಆವತ್ತು ಸ್ವಾಮೀಜಿಯವರು, ಸುಬ್ರಹ್ಮಣ್ಯ ಮಠದ ಸ್ವಾಮೀಜಿಯವರು ಆ ಬರ್ಲಿಕ್ಕಿದ್ದಾರೆ. ಹಾಗೇನೆ ಪೇಜಾವರ ಮಠದ ಸ್ವಾಮೀಜಿಯವರು ಕೂಡ ಅವತ್ತು ಬರ್ಲಿಕ್ಕಿದ್ದಾರೆ ಮೂವತ್ತನೇ ತಾರೀಕಿಗೆ. ಹಾಗೇನೆ ಅವತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮ ಆದ ನಂತರ ಆ ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮೂವತ್ತನೇ ತಾರೀಕಿಗೆ ಇದೆ. ಅವತ್ತು ಬೇರೆ ಬೇರೆ ಕಾರ್ಯಕ್ರಮಗಳ ಜೊತೆಗೆ ಎಲ್ಲ ಕಾರ್ಯಕ್ರಮಗಳ ಆದ ನಂತರ ಒಂದನೇ ತಾರೀಕಿನ ದಿನ ಇನ್ನೊಂದು ಪುನಃ ಸಭಾ ಕಾರ್ಯಕ್ರಮ ಇದೆ. ಅವತ್ತು ಕೂಡ ನಾಟಕ ಕಾರ್ಯಕ್ರಮಗಳು ಇದೆ. ಎರಡನೇ ತಾರೀಕಿಗೆ ಬ್ರಹ್ಮಕಲಶ. ಅವತ್ತು ಒಳ್ಳೆಯ ಬೆಳಿಗ್ಗೆ ಒಳ್ಳೆಯ ಸಮಯದಲ್ಲಿ ಬ್ರಹ್ಮಕಲಶಾದಿ ಕೆಲಸ ಕಾರ್ಯಗಳು ನಡೀಲಿಕ್ಕಿದೆ. ಅವತ್ತು ಕಾವಂದರು ಬರ್ಲಿಕ್ಕಿದ್ದಾರೆ. ಹಾಗೇನೆ ನಮ್ಮ ಇಲ್ಲಿಯ ಪ್ರಮುಖರುಗಳು ಎಲ್ಲ ಶಾಸಕರು, ಸಂಸದರು ಎಲ್ಲರೂ ಭಾಗವಹಿಸಲಿಕ್ಕಿದ್ದಾರೆ. ನಮ್ಮ ಇಲ್ಲಿಯ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರವರು, ಉಡುಪಿಯ ಸಂಸದರಾದಂಥ ಕೋಟ ಶ್ರೀನಿವಾಸ್ ಪೂಜಾರಿ ಅವರು, ಶಾಸಕರಾದಂಥ ಉಮನಾಥ್ ಕೋಟ್ಯಾನ್ರವರು ಎಲ್ಲರೂ ಅವತ್ತು ಭಾಗವಹಿಸಲಿಕ್ಕಿದ್ದಾರೆ. ಎರಡನೇ ತಾರೀಕಿಗೆ ಬ್ರಹ್ಮಕಲಶ ಕಾರ್ಯಕ್ರಮ. ಆವತ್ತು ಒಳ್ಳೆಯ ಕಾರ್ಯಕ್ರಮಗಳೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀಲಿಕ್ಕಿದೆ. ಅವತ್ತು ಯಕ್ಷಗಾನ ಕಾರ್ಯಕ್ರಮ ಕೂಡ ಅದೇ ದಿನ ಕಾರ್ಯಕ್ರಮ ಇದೆ. ಐದು ದಿವಸ ಬೇರೆ ಬೇರೆ ಸ್ವಾಮೀಜಿಗಳು, ನಮ್ಮ ಚಾರುಕೀರ್ತಿ ಸ್ವಾಮೀಜಿಯವರು ಇರ್ಬೋದು, ನಮ್ಮ ಕನ್ಯಾಡಿ ಸ್ವಾಮೀಜಿಯವರು, ನಾಲ್ಕೈದು ಸ್ವಾಮೀಜಿಯವರನ್ನ ಬರ್ಲಿಕ್ಕಿದ್ದಾರೆ. ಈ ರೀತಿ ಒಳ್ಳೆಯ ಸಭಾ ಕಾರ್ಯಕ್ರಮಗಳನ್ನ ಕೂಡ ಆಯೋಜನೆ ಮಾಡಿದ್ದೇವೆ. ನಾಲ್ಕು ಎರಡನೇ ತಾರೀಕಿಗೆ ಜಾತ್ರೋತ್ಸವ ಕಾರ್ಯಕ್ರಮಗಳು ಪ್ರಾರಂಭ ಆಗಿ ನಾಲ್ಕನೇ ತಾರೀಕಿಗೆ ಮತ್ತು ಆರನೇ ತಾರೀಕಿಗೆ ನರ್ತನ ಸೇವೆಗಳಿದೆ. ಆರನೇ ತಾರೀಕಿಗೆ ಬಹಳ ವಿಜೃಂಭಣೆಯ ಜಾತ್ರೋತ್ಸವ ನಡೆದು ಅವತ್ತು ಕೂಡ ಕೊನೆಯ ಕಾರ್ಯಕ್ರಮ ಅಂತೇಳಿ ಒಂದು ನಾಟಕ ಕಾರ್ಯಕ್ರಮ ಕೂಡ ಅವತ್ತು ಇದೆ. ಎಲ್ಲ ಕಾರ್ಯಕ್ರಮಗಳು ಬ್ರಹ್ಮಕಲಶೋತ್ಸವದ ಕಾರ್ಯಕ್ರಮಗಳು ಒಳ್ಳೆಯ ಒಂದು ವ್ಯವಸ್ಥಿತವಾಗಿ ನಡೀಲಿಕ್ಕೆ ಎಲ್ಲ ರೀತಿಯ ತಂಡಗಳನ್ನ ರಚನೆ ಮಾಡಿದ್ದೇವೆ. ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷರಾಗಿ ಶ್ರೀ ತಿಮ್ಮಯ್ಯ ಶೆಟ್ಟಿ ಅವರು ಆಯ್ಕೆಯಾಗಿದ್ದಾರೆ. ಹಾಗೆಯೇ ನಮ್ಮ ಎಲ್ಲ ಕೆಲಸ ಕಾರ್ಯಕ್ರಮಗಳನ್ನ ಅಚ್ಚುಕಟ್ಟಾಗಿ ನಡೆಸಲಿಕ್ಕೆ ಬೇಕಾಗಿ ಇಪ್ಪತ್ತೊಂದು ಸಮಿತಿಗಳನ್ನ ನಾವು ರಚನೆ ಮಾಡಿದ್ದೇವೆ. ಬೇರೆ ಬೇರೆ ಸಮಿತಿಗಳನ್ನ ರಚನೆ ಮಾಡಿದ್ದೇವೆ. ಅದರದ್ದು ನಿರಂತರ ಸಭೆಗಳನ್ನ ಮಾಡ್ತಾ ಇದ್ದೇವೆ. ಎಲ್ಲ ಕಾರ್ಯಕ್ರಮಗಳು ಇಲ್ಲಿಗೆ ಬೇಕು ಬರುವಂತವರಿಗೆ, ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ಒಳ್ಳೆಯ ರೀತಿಯ ಪಾರ್ಕಿಂಗ್ ವ್ಯವಸ್ಥೆ, ಹಾಗೆಯೇ ಇಲ್ಲಿಯ ಸ್ವಯಂ ಸೇವಕರಿಂದ ಸ್ವಾಗತ ಸಮಿತಿ, ಇನ್ನೊಂದು ಉಗ್ರಾಣ, ಹಾಗೇನೆ ಎಲ್ಲ ವ್ಯವಸ್ಥೆಗಳನ್ನ ಹತ್ತು ಇಪ್ಪತ್ತು ಇಪ್ಪತ್ತೈದು ಸಮಿತಿಗಳನ್ನ ಮಾಡಿ ಒಳ್ಳೆಯ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದೇವೆ. ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದೇವೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಭಕ್ತಾದಿಗಳು ಬರಬೇಕು ಅನ್ನೋ ದೃಷ್ಟಿಯಿಂದ, ಯಾಕೆ ಹೇಳಿದ್ರೆ ಇಲ್ಲಿ ಒಂದು ವಿಶೇಷವಾಗಿ ಒಂದು ಏಳೆಂಟು ವಿಶೇಷತೆಗಳಿದೆ ನಮ್ಮ ದೇವಸ್ಥಾನದಲ್ಲಿ. ಅದೇನು ಹೇಳಿದ್ರೆ, ಒಂದು ಗಣಪತಿಗೆ ವರ್ಷ ಪೂರ್ತಿ ನೀರಿನ ಒಂದು ಗಣಪತಿಯ ಶಿರಕ್ಕೆ ನೀರು ಬೀಳ್ತಾ ಇರುವಂತ ಒಂದು ವಿಶೇಷತೆ ಇದೆ. ಹಾಗೇನೆ ಈಶ್ವರ ಲಿಂಗವು ನೀರಿನಲ್ಲೇ ಇಟ್ಟಿರೋದ್ರಿಂದ ನೀರಿನ ತಾಗಿಯೇ ಈಶ್ವರ ಲಿಂಗ ಇದೆ. ಆರು ಅಡಿ ಎತ್ತರದ ಈಶ್ವರ ಲಿಂಗ ತಲಭಾಗದಲ್ಲಿ ನೀರಿನ ನೀರಿಗೆ ತಾಗಿಯೇ ಇರೋದ್ರಿಂದ ಅದೊಂದು ವಿಶೇಷತೆ ಇದೆ. ಹಾಗೇನೆ ಈಶ್ವರನ ಗರ್ಭಗುಡಿಗೆ ಸುತ್ತಲೂ ಗಂಗೆಯ ಒಂದು ಪ್ರದಕ್ಷಿಣೆ ಇದೆ. ಈ ಗರ್ಭಗುಡಿಯ ಸುತ್ತಲೂ ಕೂಡ ಇದು ಕೂಡ ವರ್ಷ ಪೂರ್ತಿ ಇರುವಂತದ್ದು. ಹಾಗೇನೆ ಈಶ್ವರನಿಗೆ ಅಭಿಷೇಕ ಮಾಡುವಂತಹ ಬಾವಿ, ತೀರ್ಥ ಬಾವಿ ಏನಿದೆಯಾ ಅದು ಕೂಡ ವರ್ಷ ಪೂರ್ತಿ ಬತ್ತೋದಿಲ್ಲ, ವರ್ಷ ಪೂರ್ತಿ ಅದರಲ್ಲಿ ನೀರಿರ್ತದೆ. ಹಾಗೇನೆ ಇನ್ನೊಂದು ಕುಡಿಯುವ ನೀರು, ಆ ನೀರು ಕೂಡ ಹಾಗೇನೆ ಒಂದು ಅಡಿ ಅಗಲದ ಒಂದು ಬಾವಿ, ಅದರಲ್ಲಿ ಅದರ ಆಳ ಕೂಡ ಒಂದು ಅಡಿ ಇರುವಂಥದ್ದು, ವರ್ಷ ಪೂರ್ತಿ ನೀರಿರ್ತದೆ ಅದರಲ್ಲಿ ಕೂಡ. ಈ ರೀತಿ ಹಾಗೇನೆ ದೇವರ ಲಿಂಗಕ್ಕೆ ಯುಗಾದಿಯ ನಂತರ ಒಂದು ತಿಂಗಳ ಅವಧಿಯಲ್ಲಿ ಸಾಧಾರಣ ಮಾರ್ಚ್ ಏಪ್ರಿಲ್ ಈ ಸಂದರ್ಭದಲ್ಲಿ ದೇವರನಿಗೆ ಸೂರ್ಯನ ರಶ್ಮಿ ಅಭಿಷೇಕ ಆಗುವಂಥದ್ದು ಕೂಡ ಇದೆ. ಹಾಗೇನೆ ಆನೆ ಕಲ್ಲಾಗಿರುವಂಥದ್ದು, ಆನೆ ಯಾವಾಗ ಆ ಸಂದರ್ಭದಲ್ಲಿ ಆನೆ ಕಲ್ಲಾಗಿತ್ತು, ಈಗಲೂ ಕೂಡ ಒಂದು ಬದಿಯಿಂದ ನೋಡಿದ್ರೆ ಆ ಕಲ್ಲು ಆನೆಯ ತರನೇ ಕಾಣಿಸ್ತದೆ. ಇನ್ನೊಂದು ನೆಲ್ಲಿಯ ಮರ ವಿಶೇಷತೆ. ಈ ತರ ಏಳೆಂಟು ವಿಶೇಷತೆಗಳು ಈ ದೇವಸ್ಥಾನದಲ್ಲಿ ಇದೆ. ಇದನ್ನೆಲ್ಲ ನೋಡ್ಲಿಕ್ಕೆ ನಮ್ಮ ಜಿಲ್ಲೆ ಹತ್ತಿರದ ಜಿಲ್ಲೆಗಳಿಂದ ಬೇರೆ ಬೇರೆ ಕಡೆಗಳಿಂದ ಭಕ್ತಾದಿಗಳು ಬರಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ ಇದೆ. ಹಾಗೆ ಬಂದಂತ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ನಮ್ಮ ಪಣಪಿಲ ಅರಮನೆಯ ಕುಟುಂಬಸ್ಥರು ಹಾಗೂ ನಮ್ಮ ಪಣಪಿಲ ಅರಮನೆಯ ಮೊಕ್ತೇಸರಾದಂಥ ವಿಮಲ್ ಕುಮಾರ್ ಅವರ ನೇತೃತ್ವದಲ್ಲಿ ಒಳ್ಳೆಯ ವ್ಯವಸ್ಥೆಗಳನ್ನ ಇಲ್ಲಿ ಮಾಡಿದ್ದೇವೆ. ಸಂಪೂರ್ಣ ಆ ವ್ಯವಸ್ಥೆಗಳ ಅಚ್ಚುಕಟ್ಟಾಗಿ ನಡೀತದೆ. ಹಾಗೆ ಎಲ್ಲ ಒಳ್ಳೆಯ ಪಣಪಿಲ ಅರಮನೆಯ ಕುಟುಂಬಸ್ಥರ ನೇತೃತ್ವದಲ್ಲಿ ಒಳ್ಳೆಯ ವ್ಯವಸ್ಥೆಗಳು ನಾವು ಮಾಡಿಕೊಡ್ತೇವೆ. ಹಾಗೆ ಎಲ್ಲರೂ ಬರಬೇಕು ಅನ್ನುವಂಥದ್ದು ಅಪೇಕ್ಷೆ ನಮ್ಮೆಲ್ಲರದ್ದು.
ಉತ್ಸವ ಉತ್ಸವ ಈಟಲಾದ ಉತ್ಸವ, ಸೋಮನಾಥ ದೇವರೆಗೂ ಬ್ರಹ್ಮ ಕಲಶದುತ್ಸವ.